ಒಂದಾನೊಂದು ಕಾಲದಲ್ಲಿ ಆರೋ ಮತ್ತು ಕಿಯಾರ ಎನ್ನುವ ಇಬ್ಬರು ಸ್ನೇಹಿತರು ತಮ್ಮ ಊರಿನ ಹತ್ತಿರ ಇರುವ ಮಾಯಾಕಾಡು ಬಗ್ಗೆ ಕೇಳುತ್ತಿದ್ದರು. ಅಲ್ಲಿ ಯಾರೇ ಹೋಗಿದ್ದರೂ ಅವರೆಲ್ಲ ಒಂದು ಹೊಸ ಅಡ್ವೆಂಚರ್ ಕಂಡುಬರುತ್ತಾರೆಂದು ಎಲ್ಡರ್ಸ್ ಹೇಳುತ್ತಿದ್ದರು. ಒಂದು ದಿನ ಇಬ್ಬರೂ ಬೆಳಗ್ಗೆ ಬ್ಯಾಗ್, ನೀರು ಮತ್ತು ಟಾರ್ಚ್ ತೆಗೆದುಕೊಂಡು ಕಾಡಿಗೆ ಹೊರಟರು. ಕಾಡಿನೊಳಗೆ ಹೋದಂತೆ ಹಸಿರು ಸಸಿಗಳು, ಹಕ್ಕಿಗಳ ಹಾಡು ಮತ್ತು ತಂಪಾದ ಗಾಳಿ ಇವರಿಗೆ ತುಂಬಾ ಎಕ್ಸೈಟ್ ನೀಡಿತು. ಅವರು ಮುಂದಕ್ಕೆ ಹೋದಾಗೊಮ್ಮೆ ಒಂದು ಚಿಕ್ಕ ಹೊಳೆಯ ಬಳಿ ಹೊಳೆಯಂತೆ ಹೊಳೆಯುವ ನೀಲಿ ಮುತ್ತು ಕಂಡಿತು. ಅದನ್ನು ತೆಗೆದುಕೊಂಡಾಗ ಮುತ್ತಿನಿಂದ ಜಿ ಅಂತ ಧ್ವನಿ ಬಂತು. ಅದರಲ್ಲಿ "ನನ್ನನ್ನು ನನ್ನ ಮನೆಗೆ ಸೇರಿಸಿದರೆ ನಿಮಗೆ ಒಂದು ಆಶ್ಚರ್ಯ" ಎಂದು ಬರೆಯಲಾಗಿತ್ತು. ಆರವ್ ಮತ್ತು ಕಿಯಾರ ಮುತ್ತಿನ ರಹಸ್ಯ ಹುಡುಕಲು ಮುಂದಾದರು. ಕಾಡಿನೊಳಗೆ ಅವರು ಒಂದು ಹಳೆಯ ನಕ್ಷೆ ಕಂಡು ಅದರಲ್ಲಿ ನೀಲಿ ಮುತ್ತಿನ ಗುರುತು. ಇಬ್ಬರೂ ನಕ್ಷೆ ನೋಡಿ ದಾರಿಯನ್ನು ಹುಡುಕಿ ಒಂದು ದೊಡ್ಡ ಮರದ ಕೆಳಗೆ ತಲುಪಿದರು. ಮರದ ಕೆಳಗೆ ಒಂದು ಚಿಕ್ಕ ಬಾಗಿಲು. ಒಳಗೆ ಹೋಗುತ್ತಿದ್ದಂತೆ ಮುತ್ತು ತೀಕ್ಷ್ಣವಾಗಿ ಮಿನುಗಿತು ಮತ್ತು ಬಾಗಿಲು ಸರಿದು ತೆರೆಯಿತು. ಅದರ ಒಳಗೆ ಮಾಯಾ ಗಿಡಗಳು, ಬಣ್ಣ ಬಣ್ಣದ ಚಿಕ್ಕ ಲಿವಿಂಗ್ ಕ್ರಿಯೇಚರ್ಸ್ ಮತ್ತು ಮಿಂಚುವ ಲೈಟ್ಗಳು. ಮುತ್ತು ತನ್ನ ಜಾಗಕ್ಕೆ ತಲುಪುತ್ತಿದ್ದಂತೆ "ಧನ್ಯವಾದಗಳು" ಎಂಬ ಸಣ್ಣ ಧ್ವನಿ ಕೇಳಿತು. ಮುತ್ತು ಒಂದು ಚಿಕ್ಕ ನೀಲಿ ಪರಿಗೆಯಾಗಿ ಮಾರ್ಪಟ್ಟಿತು. ಅವಳು ಹೇಳಿದಳು, "ನನ್ನನ್ನು ರಕ್ಷಿಸಿದಕ್ಕಾಗಿ ನಿಮಗೊಂದು ಗಿಫ್ಟ್. ನೀವು ಯಾವಾಗ ಬೇಕಾದರೂ ಈ ಕಾಡಿಗೆ ಬಂದರೆ ಕಾಡಿನ ಎಲ್ಲಾ ರಹಸ್ಯಗಳು ನಿಮಗೆ ತೆರೆದುಕೊಳ್ಳುತ್ತವೆ."
Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಎ ಐ ವಿಡಿಯೋನ ನೀವು ಆರಾಮಾಗಿ ಮಾಡ್ಬೋದು, ಓಕೆನಾ? ಯಾವ ರೀತಿ ಅಂದರೆ, ಈಗ ನಿಮಗೆ ಯಾವುದೇ ರೀತಿ ವಿಡಿಯೋ ಮಾಡೋಕ್ಕೆ ಯಾವ ಕಂಟೆಂಟ್ ಸಿಗ್ತಿಲ್ಲ, ಲಾಂಗ್ ವಿಡಿಯೋ ಆಗಿರ್ಬೋದು, ಶಾರ್ಟ್ ವಿಡಿಯೋ ಆಗಿರ್ಬೋದು, ಮಾಡೋಕ್ಕೆ ನಿಮಗೆ ಕಂಟೆಂಟ್ ಸಿಗ್ತಿಲ್ಲ, ಏನು ಮಾಡೋದು ಅಂತ ನೀವು ಏನಾದರೂ ಟೆನ್ಷನ್ ಆಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ನೀವು ಕಾರ್ಟೂನ್ ವಿಡಿಯೋ ಏನಿರುತ್ತೆ, ಎ ಐ ಕಾರ್ಟೂನ್ ಸ್ಟೋರಿ ವಿಡಿಯೋಸ್ನ ಆರಾಮಾಗಿ ನೀವು ಜನ್ರೇಟ್ ಮಾಡ್ಕೊಳ್ಬೋದು. ಮತ್ತೆ ಬಂದ್ಬಿಟ್ಟು ನಿಮಗೆ ಅದು ಯಾವುದೇ ರೀತಿ ನಿಮಗೆ ಅಮೌಂಟ್ ಪೇ ಮಾಡಬೇಕಂತ ಇಲ್ಲ, ನೀವು ಟೋಟಲಿ ಫ್ರೀಯಾಗಿ ಎಷ್ಟು ಬೇಕಷ್ಟು ಅಷ್ಟು ಇಮೇಜಸ್ನ ಕೂಡ ಜನ್ರೇಟ್ ಮಾಡ್ಕೊಳ್ಬೋದು. ಮತ್ತೆ ಅದೇ ಆ್ಯಪಿಂದ ನೀವೇನು ಮಾಡ್ಬೋದು, ವಿಡಿಯೋನ ಕೂಡ ಕನ್ವರ್ಟ್ ಮಾಡ್ಕೊಳ್ಬೋದು, ಓಕೆನಾ? ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ ಕಾರ್ಟೂನ್ ಸ್ಟೋರಿ ವಿಡಿಯೋನ ಯಾವ ರೀತಿ ಜನ್ರೇಟ್ ಮಾಡೋದು ಅಂತ, ಓಕೆನಾ? ನೀವು ಕೂಡ ಈ ರೀತಿ ಇಮೇಜಸ್ನಿಂದ ವಿಡಿಯೋಸ್ನ ಕೂಡ ಜನ್ರೇಟ್ ಮಾಡ್ಕೊಳ್ಬೋದು. ನಿಮಗೆ ಸ್ಟೋರಿ ಇಲ್ಲ, ನನಗೆ ಯಾವುದೇ ರೀತಿ ವಿಡಿಯೋದು ಕಂಟೆಂಟ್ ಗೊತ್ತಿಲ್ಲ, ಏನು ಮಾಡೋದು ಅಂತ ಗೊತ್ತಿಲ್ಲದಲೇ ಇರೋರು ಕೂಡ ಆರಾಮಾಗಿ ಈ ರೀತಿ ವಿಡಿಯೋಸ್ನ ಜನ್ರೇಟ್ ಮಾಡ್ಕೊಳ್ಬೋದು. ಮತ್ತೆ ಬಂದ್ಬಿಟ್ಟು ನಿಮಗೆ ಈಗ ಕಾರ್ಟೂನ್ ವಿಡಿಯೋಸ್ ಅಂದರೆ ತುಂಬ ಜನಕ್ಕೆ ಟೆನ್ಷನ್ ಇರುತ್ತೆ, ನಾನು ಯಾವ ವೆಬ್ಸೈಟು ಏನು ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗುತ್ತೆ ಅಂತ. ಒಂದೇ ವೆಬ್ಸೈಟಲ್ಲಿ ನೀವು ಎಷ್ಟು ಬೇಕಷ್ಟು ಇಮೇಜಸ್ನ ವೀಡಿಯೋಸ್ನ ಜನ್ರೇಟ್ ಮಾಡ್ಕೊಳ್ಬೋದು. ಯಾವುದೇ ರೀತಿ ನೀವು ಸ್ವಿಚ್ ಮಾಡಬೇಕು ಅದು ಇದು ಅನ್ನೋ ಟೆನ್ಷನ್ನೇ ಇಲ್ಲ. ನಿಮಗೆ ಯಾವುದೇ ರೀತಿ ಅಮೌಂಟ್ ಕೂಡ ಕೇಳಲ್ಲ. ಈಸಿ ಮೆಥಡಲ್ಲಿ ನೀವು ಕೂಡ ಎಷ್ಟು ಬೇಕೋ ಅಷ್ಟು ನಿಮಗೆ ಆರಾಮಾಗಿ ವೀಡಿಯೋಸ್ನ ಫೋಟೋಸ್ನ ಜನ್ರೇಟ್ ಮಾಡ್ಕೊಳ್ಬೋದು. ಮತ್ತು ಇದು ಚಾನಲ್ ಮಾನಿಟೈಸ್ ಆಗುತ್ತಾ ಇಲ್ವಾ ಅಂತ ತುಂಬ ಜನಕ್ಕೆ ಟೆನ್ಷನ್ ಇದೆ.
ಹಂಡ್ರೆಡ್ ಪರ್ಸೆಂಟ್ ಚಾನಲ್ಗಳು ಕೂಡ ಮಾನಿಟೈಸ್ ಆಗ್ತಿದೆ ಈ ರೀತಿ ಎ ಐ ಕಾರ್ಟೂನ್ ಸ್ಟೋರಿ ವೀಡಿಯೋಸ್ಗಳನ್ನೆಲ್ಲ ನೀವು ಮಾಡೋದ್ರಿಂದ. ಆದರೆ ನಿಮಗೆ ಅದ್ರ ಸಿಂಪಲ್ ಮೆಥಡ್ಗಳು ಗೊತ್ತಿರಬೇಕು. ಇವತ್ತಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಕನ್ಸಿಸ್ಟೆಂಟ್ ಕ್ಯಾರೆಕ್ಟರ್ ಆಗಿ ನೀವು ಯಾವ ರೀತಿ ಎ ಐ ಇಮೇಜಸ್ನ ಯಾವ ರೀತಿ ಜನ್ರೇಟ್ ಮಾಡ್ಕೊಳ್ಳೋದು, ಇಮೇಜಿಂದ ಯಾವ ರೀತಿ ವೀಡಿಯೋನ ಕನ್ವರ್ಟ್ ಮಾಡೋದು, ಪ್ರಾಂಪ್ಟ್ ಯಾವ ರೀತಿ ಹಾಕೋದು, ಎ ಐ ಸ್ಟೋರಿನ ಯಾವ ರೀತಿ ಜನ್ರೇಟ್ ಮಾಡೋದು, ಎ ಐ ವಾಯ್ಸ್ನ ಯಾವ ರೀತಿ ಯೂಸ್ ಮಾಡೋದು, ಎಲ್ಲದನ್ನು ಟೋಟಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಫುಲ್ಲಾಗಿ ವಾಚ್ ಮಾಡಿ. ವಿಡಿಯೋ ಇಷ್ಟ ಆದರೆ, ಯೂಸ್ಫುಲ್ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ಮತ್ತು ಈ ವಿಡಿಯೋ ರಿಲೇಟೆಡ್ ಏನಾದರೂ ಡೌಟ್ಸು ಕ್ವಶನ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಓಕೆನಾ? ಹಾಗಿದ್ರೆ ಬನ್ನಿ, ಸ್ವಲ್ಪ ಟೈಮ್ ವೇಸ್ಟ್ ಮಾಡ್ದಲ್ಲೇ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ನಾನೀಗ ಆನ್ ಮಾಡ್ಕೊಂಡಿದ್ದೀನಿ ಸ್ಕ್ರೀನ್ ರೆಕಾರ್ಡರ್ನ. ಈಗ ನಮಗೆ ಯಾವ ರೀತಿ ನಾವು ಕಾರ್ಟೂನ್ ಸ್ಟೋರಿ ವೀಡಿಯೋನ ಜನ್ರೇಟ್ ಮಾಡ್ತಾ ಇದ್ದೀವಿ, ಆ ರೀತಿ ವೀಡಿಯೋನ ಮಾಡಬೇಕಂದ್ರೆ ನಮಗೆ ಮೊದಲು ಸ್ಟೋರಿ ಬೇಕು ಅಲ್ವಾ? ಈಗ ನಮಗೆ ಯಾವುದೇ ರೀತಿಯ ಸ್ಟೋರಿ ಗೊತ್ತಿಲ್ಲ. ಈಗ ಸ್ಟೋರಿಗೆ ನಾನೇನು ಮಾಡ್ತಾ ಇದ್ದೀನಿ, ಚಾಟ್ ಜಿ ಪಿ ಟಿನ ಓಪನ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ನೀವು ಕೂಡ ಚಾಟ್ ಜಿ ಪಿ ಟಿ ಇಲ್ಲ ಅಂದರೆ ಗೂಗಲ್ ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ನೀವು ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಯೂಸ್ಫುಲ್ ಇದು. ತುಂಬಾ ಒಳ್ಳೆ ಒಳ್ಳೆ ಸ್ಟೋರಿನೆಲ್ಲ ನಮಗೆ ಬರೆದು ಕೊಡುತ್ತೆ. ಚಾಟ್ ಜಿ ಪಿ ಟಿನ ಓಪನ್ ಮಾಡಿಕೊಂಡು ಈಗ ಇಲ್ಲಿ ನೀವು ನಿಮ್ಮದು ಓನ್ ಸೆಂಟೆನ್ಸಲ್ಲಿ, ಓನ್ ಲ್ಯಾಂಗ್ವೇಜಲ್ಲಿ ನೀವು ಇಲ್ಲಿ ಮೈಕ್ ಸಿಂಬಲ್ನ ಪ್ರೆಸ್ ಮಾಡಿಕೊಂಡು ಹೇಳ್ಕೊಳ್ಬೋದು ನಿಮಗೆ ಯಾವ ರೀತಿ ಸ್ಟೋರಿನ ಜನ್ರೇಟ್ ಮಾಡ್ಕೊಳ್ಬೇಕು ಅಂತ, ಓಕೆನಾ? ನಾನೀಗ ಇಲ್ಲಿ ಟೈಪ್ ಮಾಡ್ಕೊಂಡಿದ್ದೀನಿ, ನನಗೆ ಒಂದು ಕಿಡ್ಸ್ಗೆ ಅಡ್ವೆಂಚರ್ ಸ್ಟೋರಿ ಬರೆದು ಕೊಡಿ ಅಂತ, ಓಕೆನಾ? ನಾನು ಇವಾಗ ಇಲ್ಲಿ ಕೇಳಿದಾಗ ಏನು ಮಾಡುತ್ತೆ, ನನಗೆ ಈಗ ಸ್ಟೋರಿನ ಜನ್ರೇಟ್ ಮಾಡಿ ಕೊಡುತ್ತೆ ನೋಡಿ ಚಾಟ್ ಜಿ ಪಿ ಟಿ. ನೋಡಿ, ಜಸ್ಟ್ ಸೆಕೆಂಡಲ್ಲಿ ನನಗೆ ಒಂದು ಸ್ಟೋರಿನ ಜನ್ರೇಟ್ ಮಾಡಿ ಕೊಟ್ಟಿದೆ. ಒಂದಾನೊಂದು ಕಾಲದಲ್ಲಿ ಆರವ್ ಮತ್ತು ಕಿಯಾರಾ ಎನ್ನುವ ಇಬ್ಬರು ಸ್ನೇಹಿತರು ತಮ್ಮ ಊರಿನ ಹತ್ತಿರ ಇರುವ ಮಾಯಾ ಕಾಡು ಬಗ್ಗೆ ಕೇಳುತ್ತಿದ್ದರು. ಅಲ್ಲಿ ಯಾರೇ ಹೋಗಿದ್ದರೂ ಅವರೆಲ್ಲ ಒಂದು ಹೊಸ ಅಡ್ವೆಂಚರ್ ಕಂಡು ಬರುತ್ತಾರೆಂದು ಅಂತ ಬಂದ್ಬಿಟ್ಟು ಇಲ್ಲೊಂದು ಸ್ಟೋರಿ ಬರೆದು ಕೊಟ್ಟಿದ್ದಾರೆ. ಚೆನ್ನಾಗಿದೆ ಇದು. ಇದು ಬಂದ್ಬಿಟ್ಟು ನನಗೆ ಇಬ್ಬರು ಕ್ಯಾರೆಕ್ಟರ್ದು ಸ್ಟೋರಿನ ಬರೆದು ಕೊಟ್ಟಿದೆ, ಓಕೆನಾ? ಈಗ ನಾನೇನು ಮಾಡ್ತಾ ಇದ್ದೀನಿ, ಜಸ್ಟ್ ಈ ಸ್ಟೋರಿನ ಈ ರೀತಿ ಸೆಲೆಕ್ಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇದನ್ನು ಇಲ್ಲಿಂದ ಇಲ್ಲಿಗೆ ಸ್ಟೋರಿನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕಾಪಿ ಅಂತ ಇದೆಯಲ್ಲ, ಅದ್ರ ಮೇಲೆ ಪ್ಲಸ್ ಮಾ ಪ್ರೆಸ್ ಮಾಡಿ ಇಟ್ಕೊಂಡು ಸೆಲೆಕ್ಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಈ ಸ್ಟೋರಿನ ಇಲ್ಲಿಂದ ಕಾಪಿ ಮಾಡ್ಕೊಳ್ತಾ ಇದ್ದೀನಿ. ಕಾಪಿ ಮಾಡಿಕೊಂಡು ಮತ್ತೆ ನಾನು ಚಾಟ್ ಜಿ ಪಿ ಟಿಗೆ ಈ ರೀತಿ ಮತ್ತೆ ಸೆಂಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ಏನು ಟೈಪ್ ಮಾಡಬೇಕು ಸೆಂಡ್ ಮಾಡೋಕ್ಕೂ ಮುಂಚೆ, ಈಗ ನಮಗೆ ಇಲ್ಲಿ ಪ್ರಾಂಪ್ಟ್ ಕೇಳೋದು ಮೇಯ್ನ್ ಆಗಿರುತ್ತೆ. ಏನಕ್ಕಂದರೆ ನಮಗೆ ಸೇಮ್ ಕ್ಯಾರೆಕ್ಟರ್ಸ್ ಬೇಕು, ಕನ್ಸಿಸ್ಟೆಂಟಾಗಿ ಒಂದೇ ಕ್ಯಾರೆಕ್ಟರ್ ಇದ್ದಾರಲ್ವ ಅವರೇ ಬೇಕು ನಮಗೆ. ಅದಕ್ಕಾಗಿ ನಮಗೆ ಇಲ್ಲಿ ಪ್ರಾಂಪ್ಟ್ ಕೇಳೋದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ? ಅದಕ್ಕೆ ಇಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ಯಾವುದೇ ರೀತಿ ಕ್ಯಾರೆಕ್ಟರ್ ಎಲ್ಲ ಚೇಂಜ್ ಆಗಬಾರ್ದು ಅಂತ ಹೇಳಿಬಿಟ್ಟು ಇಲ್ಲಿ ಫಸ್ಟು ಸ್ಟೋರಿನ ಕಾಪಿ ಮಾಡಿ ಇಲ್ಲಿ ಹಾಕಿದ್ದೀನಲ್ವ, ಇದ್ರ ಕೆಳಗಡೆ ನಾನೇನಂತ ಬರಿತಾ ಇದ್ದೀನಿ, ಸ್ವಲ್ಪ ಸ್ಪೇಸ್ನ ಬಿಟ್ಬಿಟ್ಟು ಇಲ್ಲಿ ಟೈಪ್ ಮಾಡ್ತಾ ಇದ್ದೀನಿ.
ನಾನೀಗ ಇಲ್ಲಿ ಪ್ರಾಂಪ್ಟ್ಗೆ ಅಂತ ನೋಡಿ ಸ್ಟೋರಿನ
ಹಾಕಿಬಿಟ್ಟು ಅದ್ರ ಕೆಳಗಡೆ ಬರ್ಕೊಂಡಿದ್ದೀನಿ, ನನಗೆ ಈ ಕಥೆದು ಸೀನ್ ಬೈ ಸೀನ್ ಪ್ರಾಂಪ್ಟ್ ಬರೆದು ಕೊಡಿ ಆ್ಯಂಡ್ ಫಿಕ್ಸಲ್ ಸ್ಟೈಲ್ ಅಲ್ಲಿ ಬರೆದು ಕೊಡಿ ಆ್ಯಂಡ್ ಕ್ಯಾರೆಕ್ಟರ್ ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲೂ ಬರೆದು ಕೊಡಿ, ಸೇಮ್ ಕ್ಯಾರೆಕ್ಟರ್ ಇರಬೇಕು ಅಂತಲೂ ಕೂಡ ಕೇಳಿದ್ದೀನಿ. ಇದನ್ನು ನೋಡಿ, ಇಲ್ಲಿ ನೀವು ಇದನ್ನು ಒಂದು ಸ್ಕ್ರೀನ್ಶಾಟ್ ತೊಗೊಳ್ಬೋದು. ತೊಗೊಂಡ್ಬಿಟ್ಟು ಇದೇ ರೀತಿ ನೀವು ಕೂಡ ಕೇಳ್ಬೋದು, ಓಕೆನಾ. ನಾನೀಗ ಇದನ್ನು ಜಸ್ಟ್ ಸೆಂಡ್ ಮಾಡ್ತಾ ಇದ್ದೀನಿ. ಈಗ ನನಗೇನು ಮಾಡ್ತಾ ಇದೆ, ಚಾಟ್ ಜಿ ಪಿ ಟಿ ಸ್ಟೋರಿದು ಪ್ರಾಂಪ್ಟ್ ಏನಿದೆ ಅದನ್ನು ನನಗೆ ಕೊಡ್ತಾ ಇದೆ, ಓಕೆನಾ. ನಾನೀಗ ಏನು ಮಾಡ್ತಾ ಇದ್ದೀನಿ, ಇದರಿಂದ ಫಸ್ಟ್ ಪ್ರಾಂಪ್ಟ್ ಏನಿದೆ ಇದನ್ನು ಇಲ್ಲಿಂದ ಕಾಪಿ ಮಾಡ್ಕೊಳ್ತಾ ಇದ್ದೀನಿ. ಸೆಲೆಕ್ಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೋಡಿ, ಈಗ ಇಲ್ಲಿ ಕನ್ಫ್ಯೂಸ್ ಆಗಬೇಡಿ, ಇದೆಲ್ಲ ನೀವು ಸೆಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಸೀನ್ ಅಂತ ಹಾಕ್ಬಿಟ್ಟು ಕೆಳಗಡೆ ಪ್ರಾಂಪ್ಟ್ ಅಂತ ಏನು ಬರೆದಿದ್ದಾರಲ್ವ, ಇಲ್ಲಿಂದ ಈ ಪ್ರಾಂಪ್ಟ್ ಅಂತ ಏನಿದೆ ಇಲ್ಲಿಂದ ಇದನ್ನು ಈ ರೀತಿ ಕ್ಲಿಕ್ ಮಾಡಿ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ನಾನು ಇದನ್ನು ಕಾಪಿ ಮಾಡ್ಕೊಳ್ತಾ ಇದ್ದೀನಿ. ಕಾಪಿ ಮಾಡಿಕೊಂಡು ಬ್ಯಾಕ್ ಹೋಗೋಣ. ಬ್ಯಾಕ್ ಹೋಗ್ಬಿಟ್ಟು ನಿಮಗೆ ಗೂಗಲ್ ಪ್ಲೇ ಸ್ಟೋರ್ ಏನಿದೆಯಲ್ಲ ಅದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ ನಮಗೊಂದು ಆ್ಯಪ್ ಬೇಕು, ಒಂದು ಆ್ಯಪನ್ನು ನಾವು ಡೌನ್ಲೋಡ್ ಮಾಡ್ಕೊಳ್ಬೇಕು. ಅದೇನಪ್ಪ ಅಂದರೆ ಗ್ರೋಕ್ ಆ್ಯಪ್. ಈ ಗ್ರೋಕ್ ಆ್ಯಪನ್ನು ನೀವು ಈಸಿಯಾಗಿ ಗೂಗಲ್ ಪ್ಲೇ ಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು ಫ್ರೀಯಾಗಿ, ಓಕೆನಾ. ಈಗ ಈ ಆ್ಯಪನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡಾಗ ಇಲ್ಲಿ ನೀವು ಲಾಗಿನ್ ಆಗಬೇಕು, ನಿಮ್ಮ ಜಿಮೇಲ್ ಐಡಿಯಿಂದ ನೀವು ಕೂಡ ಲಾಗಿನ್ ಆಗಬೇಕು. ಕಂಟಿನ್ಯೂ ವಿತ್ ಗೂಗಲ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂ ವಿತ್ ಗೂಗಲ್ನ ಕೊಟ್ಬಿಟ್ಟು ಅದಾದಮೇಲೆ ನಾವಿಲ್ಲಿ ಜಿಮೇಲ್ ಐಡಿಯಿಂದ ಲಾಗಿನ್ ಆದಮೇಲೆ ಇಲ್ಲಿ ಏನು ಮಾಡಬೇಕಂದ್ರೆ ನೀವು ನೋಡಿ ಈ ರೀತಿ ಆಪ್ಷನ್ ಬರುತ್ತೆ. ಇಲ್ಲಿ ಬಂದುಬಿಟ್ಟು ನೀವು ನಿಮ್ಮದು ಪ್ರಾಂಪ್ಟನ್ನು ಏನು ಪೇಸ್ಟ್ ಮಾಡಬೇಡಿ, ಜಸ್ಟ್ ಇಲ್ಲಿ ಆಸ್ಕ್ ಅಂತ ಇದೆಯಲ್ವ, ಅದಾದಮೇಲೆ ಇಲ್ಲಿ ಇಮ್ಯಾಜಿನ್ ಅಂತ ಇದೆಯಲ್ಲ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಇಮ್ಯಾಜಿನ್ ಅಂತ ಇದೆಯಲ್ವ, ಇದನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಟೈಪ್ ಟು ಇಮ್ಯಾಜಿನ್ ಅಂತ ಇದೆ, ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲೇನು ಮಾಡಿ ಪ್ರಾಂಪ್ಟನ್ನು ಹಾಕಿ, ಓಕೆನಾ. ಪ್ರಾಂಪ್ಟನ್ನು ಹಾಕಿಬಿಟ್ಟು ಈ ರೀತಿ ಸೆಂಡ್ ಮಾಡಿ. ಜಸ್ಟ್ ಸೆಕೆಂಡಲ್ಲಿ ನಮಗೆ ಇಮೇಜ್ ಏನಿದೆ ಅದು ಜನ್ರೇಟ್ ಆಗಿ ಸಿಗುತ್ತೆ, ಓಕೆನಾ. ನೋಡಿ ಈಗ ಇಲ್ಲಿ ಇಮೇಜನ್ನು ಕೂಡ ಜನ್ರೇಟ್ ಮಾಡ್ಕೊಳ್ಬೋದು. ಇಮೇಜಿಂದ ಅದನ್ನೇ ಕೂಡ ವೀಡಿಯೋ ಟೈಪಲ್ಲೂ ಕೂಡ ನಾವು ಜನ್ರೇಟ್ ಮಾಡ್ಕೊಳ್ಬೋದು ಬರೀ ಒಂದೇ ಒಂದು ಕ್ಲಿಕ್ನಲ್ಲಿ. ಅದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ನೋಡಿ. ಮೊದಲು ನಮ್ಮದೀಗ ಇಮೇಜ್ ಏನಿದೆ ಅದು ಜನ್ರೇಟ್ ಆಗಿ ಸಿಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಇಮೇಜ್, ತುಂಬ ಚೆನ್ನಾಗಿ ಬಂದಿದೆ. ಈಗ ಇದರಲ್ಲಿ ನಾವು ಯಾವುದಾದ್ರೂ ಒಂದು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ, ಓಕೆನಾ. ನಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಳ್ಳೋಣ. ನಾನೀಗ ಇಲ್ಲಿಂದ ಇದನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು ಬ್ಯಾಕ್ಗ್ರೌಂಡ್ ಇದೆಲ್ಲ. ಈಗ ಏನು ಸೆಲೆಕ್ಟ್ ಮಾಡ್ಕೊಂಡಲ್ವ ಇದನ್ನು ಜಸ್ಟ್ ಇಲ್ಲಿ ಮೇಕ್ ವಿಡಿಯೋ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಮೇಕ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಮಗೆ ಫನ್ ಇದೆ, ಸ್ಪೈಸ್ ಇದೆ, ಕಸ್ಟಮ್ ಇದೆ, ನಾರ್ಮಲ್ ಇದೆ. ನಾವಿವಾಗ ಇಲ್ಲಿ ಏನು ಮಾಡಬೇಕಂದ್ರೆ ಜಸ್ಟ್ ಮೇಕ್ ಅ ವಿಡಿಯೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾರ್ಮಲ್ ಮೇಲೆ ಕ್ಲಿಕ್ ಮಾಡಿ. ನಾರ್ಮಲ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಇಲ್ಲಿ ಇದು ಒಂದು ವಿಡಿಯೋ ಟೈಪ್ನಲ್ಲಿ ಜನ್ರೇಟ್ ಮಾಡಿ ಕೊಡುತ್ತೆ ಜಸ್ಟ್ ಸೆಕೆಂಡಲ್ಲಿ, ಓಕೆನಾ. ಡೌನ್ಲೋಡ್ ಅಂತ ಏನಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಅಲೋ ಕೊಡಿ, ಡೌನ್ಲೋಡ್ ಆಗಿಬಿಡುತ್ತೆ ನಮ್ಮದು. ನೋಡಿ ಇಲ್ಲಿ ಬಿಟ್ಟು ಗ್ಯಾಲರಿನ ಓಪನ್ ಮಾಡಿಬಿಟ್ಟು ನೋಡಿ ಇಲ್ಲಿ ಡೌನ್ಲೋಡ್ ಆಗಿದೆಯಾ ಇಲ್ವಾ ಅಂತ. ನೋಡಿ ಈಗ ನಮ್ಮದು ವಿಡಿಯೋ ಬಂದುಬಿಟ್ಟು ಇಲ್ಲಿ ಡೌನ್ಲೋಡ್ ಆಗಿದೆ, ಓಕೆನಾ. ಇದೇ ಸೇಮ್ ಪ್ರೊಸೆಸ್ನಲ್ಲಿ ಎಲ್ಲ ಇಮೇಜಸ್ನು ನಾವೇನು ಮಾಡಬೇಕು, ಜನ್ರೇಟ್ ಮಾಡ್ಕೊಳ್ಬೇಕು, ಓಕೆನಾ. ಈಗ ಮತ್ತೆ ಬ್ಯಾಕ್ ಹೋಗ್ತಾ ಇದ್ದೀನಿ. ಬ್ಯಾಕ್ ಹೋಗ್ಬಿಟ್ಟು ನಮ್ಮದು ಸೆಕೆಂಡ್ ಪ್ರಾಂಪ್ಟ್ ಏನಿದೆ ಅಲ್ವಾ, ಸೆಕೆಂಡ್ ಪ್ರಾಂಪ್ಟನ್ನು ಇಲ್ಲಿಂದ ಕಾಪಿ ಮಾಡ್ಕೊಳ್ತಾ ಇದ್ದೀನಿ. ಸೆಕೆಂಡ್ ಪ್ರಾಂಪ್ಟನ್ನು ಕೂಡ ಇಲ್ಲಿಂದ ಕಾಪಿ ಮಾಡಿಕೊಂಡು ಮತ್ತೆ ಹೋಗ್ಬಿಟ್ಟು ಇಲ್ಲಿ ಟೈಪ್ ಟು ಇಮೇಜಿನ್ ಅಂತ ಇದೆಯಲ್ಲ, ಇಲ್ಲಿ ಬಂದುಬಿಟ್ಟು ಪೇಸ್ಟ್ ಮಾಡಬೇಡಿ. ಇಲ್ಲಿ ನೋಡಿ ಇಲ್ಲಿ ಬಂದುಬಿಟ್ಟು ಏನಿದೆ ನಮ್ಮದು ಪ್ರಾಂಪ್ಟ್ ಹಾಕಿದ್ವಲ್ವ, ಇದನ್ನ ಇಲ್ಲಿಂದ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಏನಕ್ಕೆ ಇಲ್ಲಿ ಅಂತಿದ್ದೀನಿ ಅಂದರೆ ನಾವು ಇಲ್ಲಿ ಪೇಸ್ಟ್ ಮಾಡೋದ್ರಿಂದಲೇ ನಮಗೆ ಸೇಮ್ ಕ್ಯಾರೆಕ್ಟರ್ ಸಿಗೋದು. ನಾವಿವಾಗ ತೋರಿಸಿದ್ನಲ್ವ, ಅಲ್ಲೋಗ್ಬಿಟ್ಟು ನೀವೇನಾದರೂ ಹಾಕಿಬಿಟ್ರೆ ಏನಾಗುತ್ತೆ, ಸೇಮ್ ಕ್ಯಾರೆಕ್ಟರ್ ಸಿಗಲ್ಲ, ನಮಗೆ ಬೇರೆ ಕ್ಯಾರೆಕ್ಟರ್ ಬಂದುಬಿಡುತ್ತೆ. ಹಾಗಾಗಿ ಇಲ್ಲೇ ನೀವೇನು ಮಾಡಿ, ಇದೇ ಇದನ್ನು ಪ್ರಾಂಪ್ಟನ್ನು ಮತ್ತೆ ಇಲ್ಲಿಗೆ ಪೇಸ್ಟ್ ಮಾಡಿ. ಓಕೆನಾ? ನೋಡಿ ಇಲ್ಲಿಗೆ ಪೇಸ್ಟ್ ಮಾಡ್ತಾಯಿದ್ದೀನಿ. ಈ ರೀತಿ ಪೇಸ್ಟ್ ಮಾಡಿಬಿಟ್ಟು ಇಲ್ಲಿಂದ ಸೆಂಡ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಮ್ಮದು ಸೇಮ್ ಕ್ಯಾರೆಕ್ಟರ್ ಬರುತ್ತೆ. ಈಗ ನಂದು ಸೆಕೆಂಡ್ ಇಮೇಜ್ ಏನಿದೆ ಅದು ಕೂಡ ಇಲ್ಲಿ ಜನ್ರೇಟ್ ಆಗಿ ಸಿಕ್ಕಿದೆ. ಓಕೆನಾ? ಈಗ ನೋಡಿ, ಈಗ ಸೇಮ್ ನಮ್ಮದು ಕ್ಯಾರೆಕ್ಟರ್ ಫಸ್ಟ್ನೇದು ಯಾವುದಿತ್ತು ಅದೇ ಟೈಪ್ನಲ್ಲೇ ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಇದನ್ನು ಕೂಡ ಇದೇ ರೀತಿ ಮೇಕ್ ಅ ವಿಡಿಯೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾರ್ಮಲ್ನ ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಕೂಡ ಇಲ್ಲಿಂದ ಡೌನ್ಲೋಡ್ ಮಾಡ್ತಾ ಇದ್ದೀನಿ. ಓಕೆನಾ ಫ್ರೆಂಡ್ಸ್, ಇದೇ ಪ್ರೊಸೆಸ್ನಲ್ಲಿ ನೀವು ಕೂಡ ಎಲ್ಲ ಇಮೇಜಸ್ನು ಜನ್ರೇಟ್ ಮಾಡ್ಕೊಳ್ಬೇಕು. ನಾನು ಕೂಡ ಎಲ್ಲ ಪ್ರಾಂಪ್ಟ್ನ ಹಾಕಿಬಿಟ್ಟು ಇಮೇಜಸ್ನ ಜನ್ರೇಟ್ ಮಾಡ್ಕೊಳ್ತೀನಿ. ಓಕೆನಾ? ಜನ್ರೇಟ್ ಮಾಡಿಕೊಂಡು ಆಮೇಲೆ ನಿಮಗೆ ಹೇಳ್ಕೊಡ್ತೀವಿ ಇದಕ್ಕೆ ವಾಯ್ಸ್ ಓವರ್ ಯಾವ ರೀತಿ ಮಾಡೋದು ಮತ್ತು ಇಮೇ ವೀಡಿಯೋನ ಯಾವ ರೀತಿ ಎಡಿಟಿಂಗ್ ಮಾಡೋದು ಎಲ್ಲದನ್ನು ಡೀಟೇಲಾಗಿ ಹೇಳ್ಕೊಡ್ತೀನಿ. ಓಕೆನಾ? ಓಕೆ ಫ್ರೆಂಡ್ಸ್, ಈಗ ನಾನು ಎಲ್ಲ ಇಮೇಜಸ್ನ ಜನ್ರೇಟ್ ಮಾಡ್ಕೊಂಡಾಗಿದೆ. ಈಗ ವಾಯ್ಸ್ ಓವರ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ವಾಯ್ಸ್ ಓವರ್ನ ಜನ್ರೇಟ್ ಮಾಡೋದಕ್ಕೆ ಕ್ರೋಮ್ ಬ್ರೌಸರ್ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಇಲ್ಲಿ ನೀವು ಟೈಪ್ ಮಾಡಬೇಕು ಟೆಕ್ಸ್ಟ್ ಟು ಸ್ಪೀಚ್ ಗೂಗಲ್ ಅಂತ. ಓಕೆನಾ? ಟೆಕ್ಸ್ಟ್ ಟು ಸ್ಪೀಚ್ ಗೂಗಲ್ ಅಂತ ಟೈಪ್ ಮಾಡಿಕೊಂಡು ಈ ರೀತಿ ಜನ್ರೇಟ್ ಸ್ಪೀಚ್ ಅಂತ ಏನಿರುತ್ತಲ್ವ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕಸ್ಟಮ್ ಸಿಂಬಲ್ ಏನಿದೆ ಅಲ್ವಾ, ಇದು ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸಿಂಗಲ್ ಸ್ಪೀಕರ್ ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿಂದ ಬ್ಯಾಕ್ ಹೋಗೋಣ. ಬ್ಯಾಕ್ ಹೋಗ್ಬಿಟ್ಟು ನಮ್ಮದು ಸ್ಟೋರಿ ಏನಿದೆ ಅಲ್ವಾ, ಇದನ್ನು ಈ ರೀತಿ ಇಲ್ಲಿಂದ ಏನು ಮಾಡೋಣ, ಸೆಲೆಕ್ಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಮ್ಮದು ಸ್ಟೋರಿ ಎಷ್ಟಿದೆ ಅದನ್ನು ಇಲ್ಲಿಂದ ಕಾಪಿ ಮಾಡ್ಕೊಳ್ಳೋಣ. ಓಕೆನಾ? ಈ ರೀತಿ ನೋಡಿ ಫುಲ್ಲು ಇದನ್ನು ಈ ರೀತಿ ಸ್ಟೋರಿನ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿಕೊಂಡು ಇಲ್ಲಿ ಬಂದುಬಿಟ್ಟು ನಾವೇನು ಮಾಡಬೇಕು, ಇಲ್ಲಿ ಸಿಂಗರ್ ಸ್ಪೀಕರ್ ಆಡಿಯೋ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ನಾವು ವಾಯ್ಸನ್ನು ಕೂಡ ಯಾವುದು ವಾಯ್ಸ್ ಬೇಕು ಅದನ್ನು ನೀವು ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ.
What sparks your interest?
What kind of master?
What's a skill you
What kind of master?
ನೋಡಿ ಇಲ್ಲಿ ಈ ರೀತಿ ನಿಮಗೆ ಯಾವುದು ಬೇಕಾಗುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
What sparks your interest?
ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ಟೆಕ್ಸ್ಟ್ ಅಂತ ಏನಿದೆ ಅಲ್ವಾ, ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಿಮ್ಮದು ಸ್ಟೋರಿ ಏನಿದೆ ಅದನ್ನು ಪೇಸ್ಟ್ ಮಾಡಬೇಕು. ಸ್ಟೋ ಸ್ಟೋರಿನ ಇಲ್ಲಿ ಪೇಸ್ಟ್ ಮಾಡಾದಮೇಲೆ ಈ ರೀತಿ ಯಾವುದೇ ರೀತಿ ಸ್ಪೇಸನ್ನು ಇಲ್ಲಿ ಮಧ್ಯದಲ್ಲಿ ಬಿಟ್ಟಿರಬಾರ್ದು. ಈ ಸ್ಪೇಸ್ ಎಲ್ಲದನ್ನು ಈ ರೀತಿ ರಿಮೂವ್ ಮಾಡ್ಕೊಳ್ಳಿ. ಓಕೆನಾ? ನೋಡಿ ಈ ರೀತಿ ಎಲ್ಲ ಸ್ಪೇಸನ್ನು ಈ ರೀತಿ ರಿಮೂವ್ ಮಾಡ್ಕೊಂಡಾದಮೇಲೆ ಏನು ಮಾಡಬೇಕು, ನೀವು ಇಲ್ಲಿ ಜಸ್ಟ್ ಇಲ್ಲಿ ನೋಡಿ run C T R L ಅಂತ ಏನಿದೆ ಅಲ್ವಾ, ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಸೆಕೆಂಡಲ್ಲಿ ನಮ್ಮದು ವಾಯ್ಸ್ ಓವರ್ ಜನ್ರೇಟ್ ಆಗಿ ಸಿಗುತ್ತೆ. ಓಕೆನಾ? ವಾಯ್ಸ್ ಓವರ್ ಬಂದುಬಿಟ್ಟು ಜನ್ರೇಟ್ ಆಗಿ ಸಿಕ್ಕಿದೆ.
ಮಾಯಾಕಾಡು ಬಗ್ಗೆ ಕೇಳುತ್ತಿದ್ದರು.
ಅಲ್ಲಿ ಯಾರೇ ಹೋಗಿದ್ದರೂ ಅವರೆಲ್ಲ ಒಂದು ಹೊಸ ಅಡ್ವೆಂಚರ್ ಕಂಡು ಬರುತ್ತಾರೆಂದು ಎಲ್.
ಓಕೆನಾ? ಈಗ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ಇದು ಬಂದುಬಿಟ್ಟು ನಮ್ಮದು ಗ್ಯಾಲರಿಯಲ್ಲಿ ಡೌನ್ಲೋಡ್ ಆಗಿರುತ್ತೆ, ಓಕೆನಾ? ಈ ವಾಯ್ಸ್ ಓವರ್ ಬಂದುಬಿಟ್ಟು ಈಗ ಇಲ್ಲಿಂದ ಬ್ಯಾಕ್ ಬ್ಯಾಕ್ ಹೋಗ್ಬಿಟ್ಟು ಇನ್ಶಾಟ್ ಆ್ಯಪ್ ಏನಿದೆ ಅದನ್ನು ಓಪನ್ ಮಾಡ್ಕೊಂಡು ಎಡಿಟಿಂಗ್ಗೆ ಅಂತ ಇನ್ಶಾಟ್ ಆ್ಯಪ್ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ಶಾಟ್ ಆ್ಯಪ್ನ ಓಪನ್ ಮಾಡ್ಕೊಂಡು ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ಮೇಲೆ ಕ್ಲಿಕ್ ಮಾಡಾದಮೇಲೆ ನ್ಯೂನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನಾವಿವಾಗ ಏನು ಯಾವುದೆಲ್ಲ ವೀಡಿಯೋಸ್ನ ಜನ್ರೇಟ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಇದನ್ನೆಲ್ಲದನ್ನು ಇಲ್ಲಿ ಸೀನ್ ಬೈ ಸೀನಾಗಿ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಓಕೆನಾ? ಫಸ್ಟ್, ಸೆಕೆಂಡ್, ಥರ್ಡ್ ಯಾವುದಿದೆ ಅದನ್ನ ಸೀನ್ ಬೈ ಸೀನಾಗಿ ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಗ್ರೀನ್ ಸಿಂಬಲ್ ಕಾಣಿಸ್ತಿದೆ ಅಲ್ವಾ, ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಮಾಡಾದಮೇಲೆ ಎಲ್ಲದ್ರದ್ದು ವಾಲ್ಯೂಮ್ ಏನಿದೆಯಲ್ವಾ ಮ್ಯೂಟ್ ಮಾಡಿಬಿಟ್ಟು ಡಬಲ್ ಲೇಯರ್ ಕ್ಲಿಕ್ ಏನಿದೆ ರೈಟ್ ಮಾರ್ಕು ಅದ್ರ ಮೇಲೆ ಕ್ಲಿಕ್ ಮಾಡಿ ಅಪ್ಲೈ ಟು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲದ್ರದ್ದು ವಾಲ್ಯೂಮ್ ಬಂದುಬಿಟ್ಟು ಸ್ಲೋ ಆಗುತ್ತೆ, ಕಮ್ಮಿ ಆಗುತ್ತೆ, ಮ್ಯೂಟ್ ಆಗುತ್ತೆ, ಓಕೆನಾ? ಈಗ ಇಲ್ಲಿ ಮ್ಯೂಸಿಕ್ನ ಆ್ಯಡ್ ಮಾಡೋದಕ್ಕೆ ಆಡಿಯೋ ಮೇಲೆ ಕ್ಲಿಕ್ ಮಾಡಿಕೊಂಡು my music ಅಂತ ಏನಿದೆ ಅಲ್ವಾ ಅದು ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ.
ಒಂದಾನೊಂದು
ಆಡಿಯೋ ಬಂದುಬಿಟ್ಟು ಇಲ್ಲಿ ಸೆಲೆಕ್ಟ್ ಆಗಿದೆ. ಈಗ ಏನು ಮಾಡಬೇಕಂದ್ರೆ ನೀವು ಕ್ಯಾನ್ವಾಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇದನ್ನು ಫುಲ್ ಮಾಡ್ಕೊಳ್ಳಿ. ಈ ರೀತಿ ಡಬಲ್ ಲೇಯರ್ ಮೇಲೆ ಕ್ಲಿಕ್ ಮಾಡಿ. ಈಗ ಇದು ಬಂದುಬಿಟ್ಟು ಈ ರೀತಿ ಬರುತ್ತೆ, ಓಕೆನಾ? ಈಗ ನಂದು ವಾಯ್ಸ್ ಯಾವ ರೀತಿ ಬಂದಿದೆ, ವಿಡಿಯೋ ಯಾವ ರೀತಿ ಜನ್ರೇಟ್ ಆಗಿದೆ ಎಲ್ಲದನ್ನು ನೋಡಿ ಯಾವ ರೀತಿ ಬಂದಿದೆ ಅಂತ.
ಒಂದಾನೊಂದು ಕಾಲದಲ್ಲಿ ಆರೋ ಮತ್ತು ಕಿಯಾರ ಎನ್ನುವ ಇಬ್ಬರು ಸ್ನೇಹಿತರು ತಮ್ಮ ಊರಿನ ಹತ್ತಿರ ಇರುವ ಮಾಯಾಕಾಡು ಬಗ್ಗೆ ಕೇಳುತ್ತಿದ್ದರು. ಅಲ್ಲಿ ಯಾರೇ ಹೋಗಿದ್ದರೂ ಅವರೆಲ್ಲ ಒಂದು ಹೊಸ ಅಡ್ವೆಂಚರ್ ಕಂಡುಬರುತ್ತಾರೆಂದು ಎಲ್ಡರ್ಸ್ ಹೇಳುತ್ತಿದ್ದರು. ಒಂದು ದಿನ ಇಬ್ಬರೂ ಬೆಳಗ್ಗೆ ಬ್ಯಾಗ್, ನೀರು ಮತ್ತು ಟಾರ್ಚ್ ತೆಗೆದುಕೊಂಡು ಕಾಡಿಗೆ ಹೊರಟರು. ಕಾಡಿನೊಳಗೆ ಹೋದಂತೆ ಹಸಿರು ಸಸಿಗಳು, ಹಕ್ಕಿಗಳ ಹಾಡು ಮತ್ತು ತಂಪಾದ ಗಾಳಿ ಇವರಿಗೆ ತುಂಬಾ ಎಕ್ಸೈಟ್ ನೀಡಿತು. ಅವರು ಮುಂದಕ್ಕೆ ಹೋದಾಗೊಮ್ಮೆ ಒಂದು ಚಿಕ್ಕ ಹೊಳೆಯ ಬಳಿ ಹೊಳೆಯಂತೆ ಹೊಳೆಯುವ ನೀಲಿ ಮುತ್ತು ಕಂಡಿತು. ಅದನ್ನು ತೆಗೆದುಕೊಂಡಾಗ ಮುತ್ತಿನಿಂದ ಜಿ ಅಂತ ಧ್ವನಿ ಬಂತು. ಅದರಲ್ಲಿ "ನನ್ನನ್ನು ನನ್ನ ಮನೆಗೆ ಸೇರಿಸಿದರೆ ನಿಮಗೆ ಒಂದು ಆಶ್ಚರ್ಯ" ಎಂದು ಬರೆಯಲಾಗಿತ್ತು. ಆರವ್ ಮತ್ತು ಕಿಯಾರ ಮುತ್ತಿನ ರಹಸ್ಯ ಹುಡುಕಲು ಮುಂದಾದರು. ಕಾಡಿನೊಳಗೆ ಅವರು ಒಂದು ಹಳೆಯ ನಕ್ಷೆ ಕಂಡು ಅದರಲ್ಲಿ ನೀಲಿ ಮುತ್ತಿನ ಗುರುತು. ಇಬ್ಬರೂ ನಕ್ಷೆ ನೋಡಿ ದಾರಿಯನ್ನು ಹುಡುಕಿ ಒಂದು ದೊಡ್ಡ ಮರದ ಕೆಳಗೆ ತಲುಪಿದರು. ಮರದ ಕೆಳಗೆ ಒಂದು ಚಿಕ್ಕ ಬಾಗಿಲು. ಒಳಗೆ ಹೋಗುತ್ತಿದ್ದಂತೆ ಮುತ್ತು ತೀಕ್ಷ್ಣವಾಗಿ ಮಿನುಗಿತು ಮತ್ತು ಬಾಗಿಲು ಸರಿದು ತೆರೆಯಿತು. ಅದರ ಒಳಗೆ ಮಾಯಾ ಗಿಡಗಳು, ಬಣ್ಣ ಬಣ್ಣದ ಚಿಕ್ಕ ಲಿವಿಂಗ್ ಕ್ರಿಯೇಚರ್ಸ್ ಮತ್ತು ಮಿಂಚುವ ಲೈಟ್ಗಳು. ಮುತ್ತು ತನ್ನ ಜಾಗಕ್ಕೆ ತಲುಪುತ್ತಿದ್ದಂತೆ "ಧನ್ಯವಾದಗಳು" ಎಂಬ ಸಣ್ಣ ಧ್ವನಿ ಕೇಳಿತು. ಮುತ್ತು ಒಂದು ಚಿಕ್ಕ ನೀಲಿ ಪರಿಗೆಯಾಗಿ ಮಾರ್ಪಟ್ಟಿತು. ಅವಳು ಹೇಳಿದಳು, "ನನ್ನನ್ನು ರಕ್ಷಿಸಿದಕ್ಕಾಗಿ ನಿಮಗೊಂದು ಗಿಫ್ಟ್. ನೀವು ಯಾವಾಗ ಬೇಕಾದರೂ ಈ ಕಾಡಿಗೆ ಬಂದರೆ ಕಾಡಿನ ಎಲ್ಲಾ ರಹಸ್ಯಗಳು ನಿಮಗೆ ತೆರೆದುಕೊಳ್ಳುತ್ತವೆ."
ನೀವು ನಿಮ್ಮದು ಶಾರ್ಟ್ ವಿಡಿಯೋಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತರ ಪ್ರಕಾರ ನೀವು ನೋಡಿಕೊಂಡು ಎಡಿಟಿಂಗ್ನ ಮಾಡ್ಕೊಳ್ಬೋದು, ಓಕೆನಾ ಫ್ರೆಂಡ್ಸ್? ಇದೇ ಟೈಪ್ನಲ್ಲಿ ನೀವು ಕೂಡ ಎಡಿಟಿಂಗ್ ಮಾಡಿ. ಮತ್ತು ಇಲ್ಲಿ ಇನ್ಶಾಟ್ ಅಂತ ಏನಿದೆ ಅಲ್ವಾ, ಜಸ್ಟ್ ಇದ್ರ ವಾಟರ್ ಮಾರ್ಕನ್ನು ರಿಮೂವ್ ಮಾಡಿ. ಮಾಡಾದಮೇಲೆ ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಎಕ್ಸ್ಪೋರ್ಟ್ ಮಾಡಿಕೊಂಡ್ರೆ ನಿಮ್ಮದು ವೀಡಿಯೋ ಬಂದುಬಿಟ್ಟು ಡೌನ್ಲೋಡ್ ಆಗಿ ಸಿಗುತ್ತೆ. ಇನ್ನು ನೀವು ಇಲ್ಲೇನಾದರೂ ಚಾನಲ್ ನೇಮ್ಸ್ ಎಲ್ಲ ಕೊಡೋದಾದರೆ ನೋಡಿ ಇಲ್ಲಿ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ರೀತಿ ನೀವು ಬರೀಬೋದು, ಓಕೆನಾ?
ಟೆಕ್ಸ್ಟನ್ನು ಕೂಡ ಬರ್ಕೊಳ್ಬೋದು. ಸಾನು ಕ್ರಿಯೇಟರ್ ಅಂತ ಬರ್ಕೊಳ್ತೀನಿ ನಾನು. ಸಾನು ಕ್ರಿಯೇಟರ್ ಅಂತ ಈ ರೀತಿ ಟೈಪ್ ಮಾಡಿಕೊಂಡು ಇದ್ರ ಒಪಾಸಿಟಿ ಕಲರ್ಸ್ ಎಲ್ಲ ಕಮ್ಮಿ ಮಾಡ್ಕೊಳ್ಳೋಣ. ಈ ರೀತಿ ಈ ರೀತಿ ಕಮ್ಮಿ ಮಾಡಿಕೊಂಡ್ರೆ ನೋಡಿ, ಇದು ನೋಡೋಕ್ಕೆ ಒಂಥರ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣುತ್ತೆ. ಈ ರೀತಿ ನಾನಿಲ್ಲಿ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಡ್ರ್ಯಾಗ್ ಮಾಡಿಕೊಂಡು ಇಲ್ಲಿ ತನಕ ನೀವು ಲೆಂತಾಗಿ ಈ ರೀತಿ ನಿಮ್ಮ ವೀಡಿಯೋ ಎಲ್ಲಿ ತನಕ ಇದೆ ಅಲ್ಲಿ ತನಕ ಇದನ್ನ ಕೂರಿಸ್ಕೊಳ್ಬೋದು. ಓಕೆನಾ? ಈ ರೀತಿ ಕೂಡ ಓಕೆನಾ ಫ್ರೆಂಡ್ಸ್, ಇದೇ ರೀತಿ ಕೂಡ ನೀವು ನಿಮ್ಮ ವೀಡಿಯೋನ ಜನ್ರೇಟ್ ಮಾಡಿ ತೊಗೊಳ್ಬೋದು.
ಒಂದಾನೊಂದು ಕಾಲ.
ಓಕೆನಾ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಅಂತ. ಇದೇ ರೀತಿ ನೀವು ಕೂಡ ವೀಡಿಯೋನ ಕ್ರಿಯೇಟ್ ಮಾಡ್ಕೊಳ್ಬೋದು ಆರಾಮಾಗಿ. ಯಾವ ರೀತಿ ಇದೆ ನೋಡಿ, ಇದರಲ್ಲಿ ಎಲ್ಲ ಕ್ಯಾರೆಕ್ಟರ್ ಬಂದ್ಬಿಟ್ಟು ಕನ್ಸಿಸ್ಟೆಂಟಾಗಿ ಒಂದೇ ಫೇಸ್ನಲ್ಲಿ ಬಂದಿದೆ. ಇಬ್ಬರು ಕೂಡ ಯಾವುದೇ ರೀತಿ ಚೇಂಜಸ್ ಇಲ್ಲ ನೋಡಿ, ಇಲ್ಲಿ ಸೇಮ್ ಕ್ಯಾರೆಕ್ಟರ್ ಸಿಕ್ಕಿದೆ. ಮತ್ತು ವೀಡಿಯೋ ಕೂಡ ಯಾವ ರೀತಿ ನಮ್ಮದು ವಾಯ್ಸ್ ಓವರ್ ಇದೆ ಅದೇ ಸೇಮ್ ಆಗಿ ಅದೇ ಸೀನ್ ಬೈ ಸೀನ್ ಇದರಲ್ಲಿ ಜನ್ರೇಟ್ ಕೂಡ ಮಾಡಿ ಕೊಟ್ಟಿದೆ. ಓಕೆನಾ? ಇದೇ ರೀತಿಯಾಗಿ ನೀವು ಕೂಡ ಕಾರ್ಟೂನ್ ಸ್ಟೋರಿ ವೀಡಿಯೋಸ್ನ ಜನ್ರೇಟ್ ಮಾಡ್ಕೊಳ್ಬೋದು. ಓಕೆನಾ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ವೀಡಿಯೋ ಇಷ್ಟ ಆಗಿದ್ರೆ, ಯೂಸ್ಫುಲ್ ಆಗಿದ್ರೆ ಒಂದೊಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ರಿಲೇಟೆಡ್ ಏನಾದರೂ ಡೌಟ್ಸು ಕ್ವಶನ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋ ಜೊತೆಗೆ. Thank you for watching.